Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಪಂಚಮಿ ತಿಥಿ ಅಂದರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ವಾರಾಹಿ ದೇವಿಯನ್ನು ರಾತ್ರಿ ದೇವತೆ ಅಂತ ಕರಿತೀವಿ, ಗುಪ್ತ ವಾರಾಹಿ ಅಂತ ಕೂಡ ಕರಿತೀವಿ. ಗುಪ್ತವಾಗಿ ಪೂಜೆಗಳನ್ನು ಮಾಡುವಂಥದ್ದು, ತಂತ್ರಗಳನ್ನು ಮಾಡುವಂಥದ್ದು ತಾಯಿಗೆ ಇರುತ್ತೆ. ಆದರೆ ಕೆಟ್ಟದಾಗಿ ಮಾಡ್ತಾರೆ ಅಂತೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ತಂತ್ರಗಳು ಅಂದರೆ ನಾನಾ ಥರದ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಮಾಡಿಕೊಳ್ಳುವ ಕೆಲವೊಂದು ರೆಮಿಡಿಗಳು ಅಂತ ಹೇಳಬಹುದು. ಅದರಲ್ಲಿ ಕೆಲವೊಂದು ನಮಗೆ ಈ ಮನಿ ಕೋಡ್ ಕೂಡ ಇರುತ್ತೆ. ಸಾಲಗಳು ಜಾಸ್ತಿ ಇದೆ, ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಕೈ ಸಾಲ ಮಾಡ್ಕೊಂಡಿದ್ದೀವಿ, ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದೀವಿ, ಗಿರ್ವಿ ಇಟ್ಟಿದ್ದೀವಿ, ಒಡವೆಗಳನ್ನ ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಬಡ್ಡಿ ಜಾಸ್ತಿ ಕಟ್ತಾ ಇದ್ದೀವಿ, ಈ ರೀತಿ ಬೇರೆ ಕಡೆ ಎಲ್ಲ ನಾವು ಪರದಾಡ್ತಾ ಇದ್ದೀವಿ. ಇಂಟ್ರೆಸ್ಟ್ ಜಾಸ್ತಿ ಕಟ್ ಕಟ್ಟಿದ್ರೂ ಕೂಡ ಸಮಸ್ಯೆಗಳು ಬಗೆಹರಿತಾ ಇಲ್ಲ, ಅವರು ಪ್ರೆಷರ್ ಆಗ್ತಾ ಇದ್ದಾರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳುವಂಥವ್ರಿಗೆ ಇದು ನಿಜವಾಗ್ಲೂ ತುಂಬಾ ವೆರಿ ಪವರ್ಫುಲ್ ಮನಿ ಕೋಡ್ ಅಂತ ಹೇಳಬಹುದು ಸ್ನೇಹಿತರೆ. ಇದನ್ನು ನೀವು ಸತತವಾಗಿ ಪ್ರತಿನಿತ್ಯ ಮಾಡಿಕೊಂಡ್ರೂ ಕೂಡ ಬಹಳ ಒಳ್ಳೆಯದು. ಇದಕ್ಕೆ ಯಾವುದೇ ಕೂಡ ನಿಯಮ ಇಲ್ಲ, ಆರಾಮಾಗಿ. ಏಕೆಂದರೆ ನಮ್ಗೆ ಒಳ್ಳೆಯದಾಗುತ್ತೆ ಅಂತಂದರೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡೋದು, ಪಾಸಿಟಿವ್ ಆಗಿ ಮಾಡೋದ್ರಲ್ಲಿ ನಿಜವಾಗ್ಲೂ ಅದು ಎಲ್ಲೂ ವ್ಯರ್ಥ ಆಗೋದಿಲ್ಲ ಸ್ನೇಹಿತರೆ. ಮಾಡ್ಕೊಂಡು ನೋಡಿ. ಈಗ ಪಂಚಮಿ ತಿಥಿ ಕೂಡ ನಮಗೆ ನಾಳೆಯವರೆಗೂ ಇರೋದ್ರಿಂದ ಆರಾಮಾಗಿ ಮಾಡಿಕೊಳ್ಬಹುದು ಸ್ನೇಹಿತರೆ. ಇದು ಏನು ಅಂದರೆ ಇದಕ್ಕೆ ಸಮಯ ಕೂಡ ಅಷ್ಟು ಹಿಡಿಯೋದಿಲ್ಲ. ನಾನು ಹೇಳ್ದೆ ಮನಿ ಕೋಡ್ ಅಂತಂದ್ಬಿಟ್ಟು ಸುಮಾರು ಜನಕ್ಕೆ ಸಮಸ್ಯೆಗಳು ಜಾಸ್ತಿ ಇದೆ ಅಂತ ಹೇಳುವಂಥವರು ತಪ್ಪದೇ ಪಂಚಮಿ ತಿಥಿಗಳಲ್ಲಿ ನೀವು ಸಂಕಲ್ಪ ಮಾಡಿಕೊಂಡಿದ್ದೆ ಒಂದು ಐದು ನಿಂಬೆಹಣ್ಣನ್ನು ತಗೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ನಿಮ್ಮ ಐದು ಸಮಸ್ಯೆಗಳು, ಐದು ಕೋರಿಕೆಗಳು ಅದು ಯಾವುದೇ ಇರಬಹುದು, ಅದನ್ನು ಒಂದೊಂದು ನಿಂಬೆಹಣ್ಣಿನ ಮೇಲೆ ಒಂದೊಂದು ಕೋರಿಕೆಗಳನ್ನು ಬರ್ಕೊಳ್ಬಹುದು. ಇದನ್ನು ಯಾವಾಗಲೂ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಪಂಚಮಿ ತಿಥಿ ಈ ದಿನ ಇರೋದ್ರಿಂದ ನೀವು ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಬಹುದು. ಇದನ್ನು ಮಾಡಿಕೊಳ್ಳುವಾಗ ಮನೆಯಲ್ಲಿ ನಾವು ನಾನ್ ವೆಜ್ ಎಲ್ಲ ತಿಂದು ಮಾಡ್ತೀವಿ ಅನ್ನೋದೆಲ್ಲ ಆಗೋದಿಲ್ಲ, ತಿಂದೇನೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಒಂದು ಯಾವುದೇ ಪೆನ್ ತಗೊಳ್ಳಿ, ಬ್ಲ್ಯಾಕ್ ಒಂದನ್ನು ಬಿಟ್ಟು ಚೆನ್ನಾಗಿರುವ ನಿಂಬೆ ಹಣ್ಣುಗಳನ್ನ ತಗೊಂಡಿದ್ದೆ ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ. ನಿಮಗೆ ಬಹಳ ಮುಖ್ಯವಾಗಿರುವಂಥ ಐದು ಕೋರಿಕೆಗಳನ್ನು, ಯಾಕಂದರೆ ಪಂಚಮಿ ತಿಥಿ ಇರೋದ್ರಿಂದ ಐದು ಅನ್ನುವ ಸಂಖ್ಯೆಗಳಿಗೆ ತುಂಬ ಪ್ರಾಮುಖ್ಯತೆ ಇದೆ, ಅದಕ್ಕೋಸ್ಕರ ಐದು ನಿಂಬೆಹಣ್ಣುಗಳನ್ನ ತಗೊಂಡಿದ್ದೆ.
ನಿಮ್ಮ ಐದು ಕೋರಿಕೆಗಳನ್ನು ಅದರ ಮೇಲೆ ಬರೀರಿ, ಒಂದು ಪ್ಲೇಟಲ್ಲಿ ಇಡಿ. ಅಕ್ಕ, ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಇಲ್ಲ ತಾಯಿದು, ಏನು ಮಾಡಬೇಕು ಅಂತ ನೀವು ಅನ್ನಿಸ್ಬಹುದು. ನಿಮಗೆ ಪುಟ್ಟದಾಗಿ ಒಂದು ದೀಪವನ್ನು ಹಚ್ಚಿ ಸ್ನೇಹಿತರೆ, ಮಣ್ಣಿನ ದೀಪ. ನೀವು ಏನಾದರೂ ಈ ರೀತಿ ಸಂಕಲ್ಪದ ಪೂಜೆ ಮಾಡ್ತಾ ಇದ್ದೀರಾ ಅಂದರೆ ಮಾತ್ರ ಸಪ್ರೇಟಾಗಿ ಹಚ್ಚಬಹುದು. ಇಲ್ಲ ದೇವ್ರ ಮನೆಯಲ್ಲಿ ಇರುವಂಥ ದೀಪಕ್ಕೆ ನೀವು ಪೂಜೆಯನ್ನು ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ಇದನ್ನು ನೀವು ಒಂದು ಸಂಕಲ್ಪದ ಪೂಜೆ ಅಂತ ಅಂದ್ಕೊಂಡ್ರೆ ಮಣ್ಣಿನ ದೀಪ ತಗೊಂಡಿದ್ದೆ ಐದು ಬತ್ತಿಗಳನ್ನು ಹಾಕಿ. ಏಕೆಂದರೆ ವಾರಾಹಿ ದೇವಿ ಬಂದು ಪಂಚಮಿ ತಿಥಿಯ ದಿನ ತುಂಬ ಶಕ್ತಿ ಇರುವಂಥದ್ದು. ಐದು ಅನ್ನುವ ಸಂಖ್ಯೆಗೆ ಬಹಳ ಮುಖ್ಯವಾಗಿ ನಾವು ಈ ದಿನ ಬಳಸ್ಕೊಳ್ಳೋದಕ್ಕೆ ಐದು ಬತ್ತಿಯ ದೀಪ ಹಚ್ಚಿದ್ದೇ ನೀವು ಆ ತಾಯಿಯನ್ನು ಕೇಳಿಕೊಂಡು ಆ ಪ್ಲೇಟನ್ನು ದೀಪದ ಮುಂದೆ ಇಡಿ. ಬರೆದು ಬಿಟ್ಟು ನಿಂಬೆ ಹಣ್ಣನ್ನು ನೀವು ನಿಮ್ಮ ಕೋರಿಕೆಗಳು ಅಥವಾ ನಿಮ್ಮ ಸಮಸ್ಯೆಗಳನ್ನು ಬರೆದುಬಿಟ್ಟು, ತಾಯಿ ನಾವು ಈ ಥರ ಮೂರು ಅಥವಾ ಐದು ಒಂಬತ್ತು ಪಂಚಮಿಗಳು ಮಾಡ್ತೀವಿ ಅಂತ ಮೊದಲೇ ಸಂಕಲ್ಪ ಮಾಡ್ಕೊಳ್ಳಿ. ನಮ್ಮ ಸಮಸ್ಯೆಗಳನ್ನು ಬಗೆಹರಿಸು, ನಾವು ಅದನ್ನು ತೀರಿಸುವ ಮಾರ್ಗವನ್ನು ತೋರಿಸು ತಾಯಿ, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸುವ ರೀತಿ ಮಾಡಮ್ಮ ಅಂತ. ಎಷ್ಟೋ ಜನಕ್ಕೆ ತುಂಬ ಅಂದರೆ ತುಂಬ ಸ್ನೇಹಿತರೆ, ಸುಖ ಸುಮ್ಮನೆ ರೀಸನ್ನೇ ಇಲ್ಲದೆ ಗಂಡ ಹೆಂಡ್ತಿ ಯಾವಾಗಲೂ ಜಗಳ ಆಗ್ತಾ ಇರುವಂಥದ್ದು, ಏನೋ ಒಂದು ಸಮಸ್ಯೆಗಳನ್ನು ಅಲ್ಲಿ ಮನಸ್ಸಿಗೆ ಹಾಕ್ಕೊಂಡು ಯಾವಾಗಲೂ ನೆಮ್ಮದಿ ಕೊಡದೆ ಜಗಳ ಮಾಡುವಂಥದ್ದು, ಒಬ್ರನ್ನ ಕಂಡ್ರೆ ಒಬ್ರಿಗಾಗದೆ ಮಾತುಕತೆಗಳನ್ನೇ ಬಿಟ್ಬಿಟ್ಟಿರ್ತಾರೆ. ಈ ರೀತಿ ಇರುವಂಥವರು ಕೂಡ ನಂಬಿಕೆಯಿಂದ ಮಾಡ್ಕೊಳ್ಬಹುದು. ಸಮಸ್ಯೆಗಳು ಬೇಗ ಬರೆ ಬಗೆಹರಿಯುವಂಥದ್ದಾಗುತ್ತೆ. ನೀವು ಆ ನಿಂಬೆ ಹಣ್ಣುಗಳನ್ನ ಬರೆದು ಇಟ್ಟಿರ್ತೀರಲ್ವ, ಅದಾದಮೇಲೆ ಮಾರನೇ ದಿನ ನೀವು ಅದನ್ನು ಯಾರು ತುಳಿಯದೇ ಇರುವ ಪ್ರದೇಶದಲ್ಲಿ ಹಾಕಬೇಕಾಗುತ್ತೆ. ಇದನ್ನು ಮತ್ತೆ ಬೇರೆಯವರು ತುಳಿದು ಚಿಕ್ಕ ಮಕ್ಕಳಿಗೆ ಗೊತ್ತಿಲ್ಲದೆ ಎತ್ಕೊಳ್ಳೋದು ಆ ಥರ ಎಲ್ಲ ಮಾಡಬಾರ್ದು. ಅದಕ್ಕೋಸ್ಕರ ಅದಾದಮೇಲೆ ನೀವು ಈ ರೀತಿ ಪಂಚಮಿಗಳು ತಿಂಗಳಲ್ಲಿ ಎರಡು ಬಾರಿ ಬರುತ್ತೆ, ನೀವು ಇದನ್ನು ಮಾಡಿಕೊಳ್ಬಹುದು. ಮತ್ತೊಂದು ಪರಿಹಾರ ನಾನು ಮನಿ ಕೋಡ್ ಅಂತ ಹೇಳಿದೆ ಅಲ್ವಾ, ಇದನ್ನು ಸಿಂಪಲ್ಲಾಗೆ, ಇದಕ್ಕೆ ನಮಗೆ ಯಾವುದೂ ನಿಯಮ ಇಲ್ಲ, ನಂಬಿಕೆಯಿಂದ ನೀವು ನಿಮ್ಮ ಅಂಗೈಯಲ್ಲಿ ಕೂಡ ಬರ್ಕೊಳ್ಬಹುದು. ಒಂದು ಶುಕ್ರನ ಸಂಖ್ಯೆ ಅಂತ ಹೇಳ್ತೀವಿ. ಶುಕ್ರ ಭಗವಾನನ ಆಶೀರ್ವಾದ ಅನ್ನೋದಿದ್ರೆ ಅಲ್ಲಿ ಎಲ್ಲನೂ ಕೂಡ ಸುಖ ಶಾಂತಿ ಸಮೃದ್ಧಿ, ತುಂಬ ಖುಷಿಯಾಗಿ ಇರೋದಕ್ಕೆ ನಮಗೆ ಹೊಸ ಬಟ್ಟೆಗಳು, ಹೊಸ ಒಡವೆಗಳು, ಹೊಸ ಮನೆಗೆ ತಗೊಳ್ಳುವಂಥ ಏನೇ ಸಾಮಗ್ರಿಗಳು ಇರಬಹುದು, ಹೊಸ ಹೊಸದಾಗಿ ನಾವು ತಗೊಳ್ಳುವಂಥದ್ದು, ಖುಷಿಯಾಗಿರುವಂಥದ್ದು, ಯಾವುದೇ ಸಂಬಂಧಗಳಲ್ಲಿ ತುಂಬಾ ನಾವು ನೆಮ್ಮದಿಯಾಗಿ ಇರ್ತೀವಿ. ಏಕೆಂದರೆ ಎಲ್ಲದಕ್ಕೂ ಕೂಡ ಶುಕ್ರನ ಆಶೀರ್ವಾದ ಅನ್ನೋದಿದ್ದರೆ ಆ ಒಂದು ನಮಗೆ ಏನು ಹೆಣ್ಮಕ್ಳಾದರೆ ತುಂಬ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಈ ಥರ ಇಷ್ಟ ಆಗುತ್ತೆ ಅವ್ರಿಗೆ. ಆ ಥರ ಇರೋದಕ್ಕೂ ಕೂಡ, ಆ ಥರ ಇದ್ದರೂ ಕೂಡ ತುಂಬ ಚೆನ್ನಾಗಿ ಕಾಣ್ತೀವಿ ಅಂತ.
ಅದರ ಮೇಲೆ ತುಂಬಾ ಒಂದು ಪ್ರೀತಿ ಇರುತ್ತೆ, ಸಂಬಂಧಗಳಲ್ಲಿ ನಂಬಿಕೆ ಅನ್ನೋದು ಮೂಡುತ್ತೆ. ನಾವು ಹೊಸದಾಗಿ ಏನೇ ಒಂದು ಚಿನ್ನನ ತಗೊಳ್ಬಹುದು, ದುಡ್ಡು ಅನ್ನೋದು ನಮಗೆ ಬರುತ್ತೆ. ಶುಕ್ರನ ಆಶೀರ್ವಾದ ಇದ್ದರೆ ಸ್ನೇಹಿತರೆ, ಹೊಸದಾಗಿ ಆಪರ್ಚುನಿಟಿಗಳು ಅನ್ನೋದು ನಮಗೆ ಹುಡುಕ್ತಾ ಬರುತ್ತೆ. ತುಂಬ ಆಶ್ಚರ್ಯ ಕೊಡುವಂಥ ಒಂದು ದಿನಗಳು ನಾವು ನೋಡಬಹುದು. ಈ ಸಂಖ್ಯೆಗಳು ನೋಡಿ ಇಲ್ಲಿದೆ, seven zero eight seven zero eight ಅಂತ ನೀವು ಬರ್ಕೊಳ್ಬೇಕಾಗುತ್ತೆ. ಯಾವ ಪೆನ್ನಲ್ಲಾದರೂ ನಿಮ್ಮ ಕೈಯಲ್ಲಿ ಬರ್ಕೊಳ್ಳಿ. ಸೆವೆನ್ ಪ್ಲಸ್ ಏಯ್ಟ್ ಬಂದು ಫಿಫ್ಟೀನ್ ಆಗುತ್ತೆ. ಆ ಫಿಫ್ಟೀನನ್ನು ನಾವು ಸಿಂಗಲ್ ಡಿಜಿಟ್ಗೆ ಕನ್ವರ್ಟ್ ಮಾಡಿದಾಗ ಸಿಕ್ಸ್ ಆಗುತ್ತೆ. ಈ ಆರು ಅನ್ನುವ ಸಂಖ್ಯೆ ಬಂದು ಶುಕ್ರ ಭಗವಾನನ ಸಂಖ್ಯೆ. ಅದಕ್ಕೋಸ್ಕರ ನಿಮ್ಮ ಹೆಬ್ಬೆರಳಿನ ಕೆಳಗೆ ಎಡಗೈಯಲ್ಲಿ ಬರ್ಕೊಂಡ್ರೆ ಶುಕ್ರನ ಸ್ಥಾನ ಬಂದು ಎಡಗೈಯಲ್ಲಿ ನಮಗೆ ಹೆಬ್ಬೆರಳಿನ ಕೆಳಗೆ ಬರುತ್ತೆ. ಅದನ್ನು ಬರ್ಕೊಳ್ತಾ ಸದಾ ಕಾಲ ಬರ್ಕೊಳ್ತಾ ಇದ್ದರೆ ನೀವು ಇಷ್ಟಪಟ್ಟಿರುವಂಥವರು ಅಥವಾ ಇಷ್ಟಪಟ್ಟ ಏನೇ ಒಂದು ಕೋರಿಕೆ ಇರಬಹುದು, ಅದು ನಿಮಗೆ ಸಿಗುವಂಥದ್ದಾಗುತ್ತೆ. ನಿಮ್ಮ ಮನಸ್ಸಿಗೆ ಹತ್ತಿರವಾದಂಥ ಸಂಬಂಧಗಳು ನಿಮ್ಮ ಜೊತೆ ಇರುತ್ತೆ. ನೀವು ಕೇಳಿಕೊಂಡಿರುವ ಕೋರಿಕೆಗಳು ನೆರವೇರುತ್ತೆ. ಹಾಗೆ ಒಡವೆಗಳು ಬೇಗನೆ ಬಿಡಿಸ್ಕೊಳ್ಬಹುದು ಸ್ನೇಹಿತರೆ. ಇದು ದುಡ್ಡು, ಒಡವೆಗಳು ಈ ರೀತಿ ಎಲ್ಲ ರೀತಿ ಖುಷಿ ಕೊಡುವಂಥದ್ದಲ್ವ. ಅದಕ್ಕೋಸ್ಕರ ಬಹಳ ಬೇಗ ಇದನ್ನು ಪ್ರತಿನಿತ್ಯ ಮಾಡ್ಕೊಳ್ಳಿ. ನೀವೇನಾದರೂ ಒಂದು ಅಂದ್ಕೊಂಡು ಮಾಡ್ಕೊಳ್ತೀರಲ್ವ, ಒಂದು ಅಷ್ಟು ದಿನ ಮಾಡಿ ಸ್ನೇಹಿತರೆ. ಇದನ್ನೇನು ಇಷ್ಟೇ ದಿನ ಮಾಡಬೇಕು ಅಂತಿಲ್ಲ, ಒಂದು ಒಳ್ಳೆ ಬದಲಾವಣೆ ಆಗ್ತಾ ಬರುತ್ತೆ. ಏರುಪೇರು ಅನ್ನೋದು ಜೀವನದಲ್ಲಿ ಸಹಜ. ಮಾಡ್ಕೊಂಡು ನೋಡಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.